ಪಂಚಮಸಾಲಿ ಪೀಠದಿಂದ ಉಚ್ಚಾಟನೆ ವಿಚಾರ ಅಭಿಪ್ರಾಯ ಸಂಗ್ರಹಕ್ಕೆ ಈಗ ಜಯಮೃತ್ಯುಂಜಯ ಶ್ರೀಗಳು ಮುಂದಾಗಿದ್ದಾರೆ. ಉಚ್ಚಾಟನೆ ಬಳಿಕ ಭಕ್ತರ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದಾರೆ. ಟ್ರಸ್ಟ್ ವಿರುದ್ಧ ಸಮರ ಸಾರಿದ್ದಾರೆ. ಮತ್ತೊಂದು ಸಂಘಟನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಈಗ ರಾಜ್ಯ ಮಟ್ಟದಲ್ಲಿ ಭಕ್ತರ ಸಭೆ ಕರೆದು ಮುಂದಿನ ನಿರ್ಣಯ ತೆಗೆದುಕೊಳ್ತಾರೆ. ಅಂದ್ರೆ ಹೊಸ ಮಠ ಕಟ್ಟಬೇಕಾ ಅಥವಾ ಅದನ್ನೇ ವಾಪಸ್ ಪಡೆದುಕೊಳ್ಬೇಕಾ ಅಂತ. ಯಾಕಂದ್ರೆ ಆಲ್ರೆಡಿ ಬೇರೆ ಪೀಠಾಧಿಪತಿ ಕೂರಿಸ್ಲಿಕ್ಕೆ ಚರ್ಚೆಗಳು ನಡೀತಾ ಇದೆ. ಜಾತಿ ಸಮೀಕ್ಷೆಯಲ್ಲಿ ಹಿಂದೂ ವಿಚಾರದಲ್ಲಿ ದ್ವಂದ್ವ ನಡೆಯಿತ್ತು ಸ್ವಾಮೀಜಿಗಳದ್ದು. ಅಂದರೆ ಹಿಂದೂ ಅಂತ ಉಲ್ಲೇಖ ಮಾಡಬೇಕು ಅಂತ ಅವ್ರದ್ದು. ಅಲ್ಲಿ ವಿಜಯಾನಂದ ಕಾಶಪ್ಪನವರು ಅವರೆಲ್ಲ ಟ್ರಸ್ಟ್ನಲ್ಲಿದ್ದಾರಲ್ವ, ಅವ್ರು ಬೇಡ ಅಂತ ಅವರು, ಲಿಂಗಾಯತ್ ಅಂತ ಮಾಡಿ ಅಂತ ಅವ್ರದ್ದು. ಹಾಗಾಗಿ ಮತ್ತೆ ಇವ್ರ ಮೇಲೆ ಆರೋಪಗಳಿತ್ತು, ಅಕ್ರಮ ಆಸ್ತಿ ಮಾಡಿದ್ದಾರೆ, ಕೆಲವು ಕಡೆಗಳಲ್ಲಿ ಸ್ವಂತ ಮನೆ ಹೊಂದಿದ್ದಾರೆ, ಸೈಟ್ ಹೊಂದಿದ್ದಾರೆ, ಜಮೀನುಗಳನ್ನು ಹೊಂದಿದ್ದಾರೆ, ಇವೆಲ್ಲ ಸ್ವಾಮೀಜಿಗಳು ಮಾಡೋ ಹಾಗಿಲ್ಲ ಬಯಲಾ ಪ್ರಕಾರ, ಈ ರೀತಿ ಕೆಲವು ಆರೋಪ ಮಾಡಿ ಅವರನ್ನ ತೆಗೆದುಹಾಕಿದ್ರು. ಈಗ ಅವರು ಜನರ ಬಳಿ ಹೋಗ್ತಾ ಇದ್ದಾರೆ. ಪಂಚಮಸಾಲಿ ಹೋರಾಟದಿಂದ ಪೀಠಾಧ್ಯಕ್ಷ ಸ್ಥಾನ ಬಲಿಯಾಯಿತು. ಟಿವಿ ಫೈವ್ಗೆ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀಗಳನ್ನು ನಮ್ಮ ಪ್ರತಿನಿಧಿ ಹಿರೇಮಠ್ ಮಾತಾಡ್ಸಿದ್ದಾರೆ, ನೋಡೋಣ.
ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿಯವರ ಉಚ್ಚಾಟನೆಯ ನಂತರ ಏನು ಈಗಾಗಲೇ ಕೂಡಲ ಸಂಗಮದಲ್ಲಿ ಏನು ಅರಳಿಯ ಗಿಡದ ಮರದ ಕೆಳಗೆ ಏನು ಒಂದು ಸಭೆಯನ್ನು ಕೂಡ ಮಾಡಿದ್ರು. ಸಭೆಯಲ್ಲಿ ಏನೇನೆಲ್ಲ ಮಾಹಿತಿಯನ್ನ ಕೂಡ ನೀಡಿದ್ರು. ಅವರನ್ನು ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಸ್ವಾಮೀಜಿ ನಮಸ್ತೆ.
ಏನಿಲ್ಲ, ಆದಷ್ಟು ಶೀಘ್ರದಲ್ಲೇ ಪೀಠಕ್ಕೂ ನಮ್ಮ ಆ ಟ್ರಸ್ಟಿಗೂ ಯಾವುದೂ ಸಂಬಂಧ ಇಲ್ಲ. ಪೀಠ ಸ್ವತಂತ್ರವಾಗಿರ್ತಕ್ಕಂಥದ್ದು. ಆ ಪೀಠದ ಒಂದು ಭೂಮಿಯಲ್ಲಿ ನಾವು ವಾಸ್ತವ್ಯ ಮಾಡಿದ್ವಿ. ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲಪ್ಪ ಅಂದ್ರೆ ನಾವು ಬೇರೆ ಕಡೆ ವಸತಿ ಮಾಡ್ತೀವಿ. ಪೀಠವನ್ನು ಬೇರೆ ಕಡೆ ನಾವು ಸ್ಥಳಾಂತರ ಮಾಡಿ ಸ್ವತಂತ್ರವಾಗಿ ಸಂಘಟನೆ ಮಾಡ್ತೀನಿ. ಹಾಗಾಗಿ ಉಚ್ಚಾಟನೆ ಮಾಡುವಂಥ ಅಧಿಕಾರ ಯಾರಿಗೇ ಇಲ್ಲ, ಅದು ಕೇವಲ ದೇವರಿಗೆ ಮತ್ತು ಭಕ್ತರಿಗೆ ಮಾತ್ರ ಇದೆ. ಆ ಕಾರಣಕ್ಕೋಸ್ಕರವಾಗಿ ಆದಷ್ಟು ಶೀಘ್ರದಲ್ಲಿಯೇ ನಮ್ಮ ಸಮಾಜ ಹಿರಿಯರ ಸಭೆ ಕರೆದು ಒಂದು ರಾಜ್ಯ ಮಟ್ಟದ ಭಕ್ತರ ಸಭೆ ಕರೆದು.
ಸರ್, ಈಗ ಟು ಎ ಮೀಸಲಾತಿಯ ಒಂದು ಎಂಟನೆಯ ಸುತ್ತಿನ ಹೋರಾಟವೇ ನಿಮಗೆ ಮುಳು ಆಯ್ತಾ ಅನ್ನುವಂಥ ಪ್ರಶ್ನೆ ಇವತ್ತು ಉದ್ಭವ.
ಯಾಕೆಂದ್ರೆ ಇಪ್ಪತ್ತು ತಾರೀಕಿಗೆ ಅದು ಹೋರಾಟ ಮಾಡಬೇಡ್ರಿ ಅಂತ ಹೇಳಿದರು. ಹೋರಾಟ ಯಾವ ಕಾರಣಕ್ಕೂ ಮಾಡಬೇಡ್ರಿ, ಮುಂದುವರಿಸಬೇಡ ಅಂದಿದ್ರು. ಮತ್ತು ಯಾವುದೇ ಹೋರಾಟ ಮಾಡಬೇಕಾದ್ರೂ ನಾನೇ ನನ್ನನ್ನೇ ಕರಿಬೇಕು, ನನ್ನೇ ಉದ್ಘಾಟಕರು, ನನ್ನೇ ಅಧ್ಯಕ್ಷತೆ ಅಂತ ಜನ ಒಪ್ತಾ ಇಲ್ಲ. ಆಗ ನಾವು ಹೋರಾಟವನ್ನು ಬಿಡಬಾರ್ದು ಸಂಕಲ್ಪ ತೊಟ್ಟಿದ್ದೀನಿ. ಹೋರಾಟವನ್ನು ಆರೋಗ್ಯದಲ್ಲಿ ಮಾಡಿದೆ, ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲೆ. ಹಾಗಾಗಿ ಅದು ಎಲ್ಲ ಒಂದು ಕಡೆ ಆ ಒಂದು ಕಾರಣ ಇರ್ಬೋದು ಅಂತ ಈ ಮೂಲಕ ಹೇಳಿಕೆ ಇಚ್ಛೆಪಡ್ತೀನಿ.
ಪೀಠದಲ್ಲಿ ನೀವು ಎಂದು ಪೀಠ ಸ್ಥಾಪನೆ ಆಯಿತು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಿಮ್ಮನ್ನ ಈ ರೀತಿಯಾಗಿ ಒಂದು ಈ ರೀತಿ ನಡಿಗೆಯನ್ನ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು?
ನೋಡ್ರಿ, ನಾನು ಅದೇ ಸಮಾಜ ಕಟ್ಟೋಕ್ಕೋಸ್ಕರ ಬಂದಂಥ ನಮ್ಮನ್ನು ಸ್ವ ಕೆಲವೊಂದು ಹಿತಾಸಕ್ತಿಗಳು ನಮ್ಮ ಒಳ್ಳೆಯ ಬೆಳವಣಿಗೆಯನ್ನು, ನಮ್ಮ ಒಳ್ಳೆಯ ಕಾರ್ಯವನ್ನು ದುರುಪಯೋಗಪಡಿಸಿಕೊಳ್ಳೋ ಪ್ರಯತ್ನ ಮಾಡಿದರು.
ಸಮಾಜದ ದೊಡ್ಡ ವ್ಯಕ್ತಿಗಳು ಇರೋದು.
ನಾನು ಅದಕ್ಕೆ ಈಲ್ಡಾಗಲಿಲ್ಲ. ಸಮಾಜಕ್ಕೆ ಮೀಸಲಾತಿ ಬೇಕು, ಯಾವ ಕಾರಣಕ್ಕೂ ನಿಲ್ಲಿಸಲ್ಲ, ಯಾವುದೇ ಸರ್ಕಾರ ಬಂದು ನಾನು ಮಾಡ್ಬೇಕಂತ ಪ್ರತಿಜ್ಞೆ ತೊಟ್ಟೇನಿ. ಹಿಂದಿನ ಸರ್ಕಾರದ ಮಾಡಿ ಈ ಸರ್ಕಾರ ಮಾಡ್ತೀವಿ ಅಂತಂದ್ವಿ. ಆಗ ಅದನ್ನು ಎಲ್ಲೇ ಒಂದು ಕಡೆ ಸಹಿಸೋಕ್ಕಾಗಲಿಲ್ಲ. ಸಹಿಸೋಕ್ಕಾಗಲಿರೋ ಕಾರಣಕ್ಕೆ ಅವತ್ತಿಂದ ಇವತ್ತಿನವರೆಗೂ ನನಗೆ ಮಾನಸಿಕವಾಗಿ ನೋವು ಕೊಟ್ಟರು, ಷಡ್ಯಂತ್ರ ಮಾಡೋ ಪ್ರಯತ್ನ ಮಾಡಿದ್ರು, ತೊಂದರೆ ಕೊಡೋ ಪ್ರಯತ್ನ ಮಾಡಿದ್ರು. ಹಾಗಾಗಿ ಇಂಥ ಘಟನೆ ಮಾಡಿರ್ಬೋದು. ಆದರೆ ಸಮಾಜ ನಮ್ಮ ಸಮ ಜೊತೆಗೆ ಐತಿ, ಇಡೀ ರಾಜ್ಯದ ಪಂಚಮಸಾಲಿಗಳು ನಮ್ಮ ಜೊತೆಗೆ ಅದಾರೆ.
ಸರ್, ಈಗ
ಹಾಗಾಗಿ ಧೈರ್ಯವಾಗಿ ಸಮಾಜ ಕಟ್ತೀನಿ.
ಸರ್, ಈಗ ಆರೋಪ ಮಾಡಿ ಈ ರೀತಿಯಾಗಿ ನಮ್ಮ ಸ್ವಾಮೀಜಿಯವರು ಸರಿಯಾಗಿ ನಡ್ಕೊಳ್ತಾ ಇಲ್ಲ ನಮ್ಮ ಸಮಾಜದ ಬಗ್ಗೆ ಅನ್ನುವಂಥದ್ದು.
ಜಗತ್ತಿಗೆ ಗೊತ್ತೈತಿ ಸ್ವಾಮಿಗಳು ಹೆಂಗದಾರ ಅಂತೇಳಿ. ಭಕ್ತರು ಹೇಳ್ಬೇಕು, ಅದಕ್ಕೆ ಭಕ್ತರ ತೀರ್ಮಾನ ಅಂತಿಮ ತೀರ್ಮಾನ. ನಾಲ್ಕು ಜನ ಕೂತ್ಕೊಂಡು ಮಾತಾಡೋದು ಅದು ಅಧಿಕೃತ ತೀರ್ಮಾನ ಅಲ್ಲ. ಭಕ್ತರ ತೀರ್ಮಾನ ಅಂತಿಮ ತೀರ್ಮಾನ. ಭಕ್ತರು ಕೂಡಿ, ಭಕ್ತರ ನನ್ನ ಪೀಠದ ಆಸ್ತಿ. ಭಕ್ತರು ಕೂಡ ಅಲ್ಲ, ಮಠ ಯಾವತ್ತೂ ಶಾಶ್ವತ, ಪೀಠ ಯಾವತ್ತೂ ಶಾಶ್ವತ.
ಮಠ ಇಲ್ಲೇ ಕಟ್ತಿರ್ತೀರಿ ಸರ್, ಇದು ಇಲ್ಲೇ ಏನಾದ್ರು ಭಕ್ತರ
ಅದಕ್ಕೆ ಒಂದು ಆಶ್ರಯ ಬೇಕಾಗಿತ್ತು, ಆಶ್ರಯವನ್ನು ಹುಡುಕೋ ಪ್ರಯತ್ನ ಮಾಡ್ತೀನಿ. ಎಲ್ಲ ಆಶ್ರಯ ಸಿಗುತ್ತೋ ಅಲ್ಲಿ ನನ್ನ ವಸತಿ ವ್ಯವಸ್ಥೆ ಮಾಡ್ಕೊತೀನಿ.
ಪ್ರಥಮ ಪೀಠಾಧ್ಯಕ್ಷರು ತಾವೇ ಕೊನೆಯವರೆಗೂ ಬಹಳ.
ಅಲ್ಲ, ಅದು ಯಾವತ್ತೂ ಶಾಶ್ವತ, ಅದು ಉಸಿರಿರೋವರೆಗೂ ನಾವೇ ಅಲ್ಲ.
ಇದು ಈಗಾಗಲೇ ಸ್ವಾಮೀಜಿಯವರು ಕೂಡ ಹೇಳ್ತಿರುವಂಥದ್ದು, ಉಸಿರಿರುವವರೆಗೂ ಕೂಡ ಪೀಠಾಧ್ಯಕ್ಷ ನಾವೇ ಅನ್ನುವಂಥ ಮಾಹಿತಿಯನ್ನ ಕೂಡ ಟಿವಿ ಫೈವ್ ಜೊತೆ ಹಂಚಿಕೊಂಡಿರುವಂಥದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, ಟಿವಿ ಫೈವ್ ಕನ್ನಡ.